ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಗೆ ನೋಬೆಲ್ ಪ್ರಶಸ್ತಿ ಕೊಡ್ತಾರೆ. ಎಲ್ರಿಗೂ ನಮಸ್ಕಾರ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷನಾಗಿ ನಾನು ಮಾತಾಡಬೇಕು ಅಂತ ಹೇಳಿ ನಿಂತಿದ್ದೀನಿ. ಜಯಕುಮಾರ್ ಅವ್ರ ಹತ್ರ ನಾನು ಹೇಳಿದೆ, ಡಾಕ್ಟರ್ ಲೀಲಾ ಸಂಪಿಗೆಯವ್ರಿಗೂ ನಾನು ಹೇಳಿದೆ, ನಾನು ಏನು ಮಾತಾಡಬೇಕು, ಯಾಕೆ ಮಾತಾಡಬೇಕು ಅಂತ. ನಾನು ಮಾತಾಡಲೇಬಾರ್ದು ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಆದರೆ ಸಂವಿಧಾನದ ಪೀಠಿಕೆಯನ್ನು ಓದಿದಾಗ ಸ್ವಲ್ಪ ಮಾತಾಡಬೇಕು ಅನ್ನಿಸ್ತು ನನಗೆ. ಯಾಕೆಂದರೆ ಬಹುಶಃ ಅದು ಇದೇ ಕಡೆಯ ಓದಾಗಬಾರ್ದು, ನಮ್ಮದು ಇದೇ ಕಡೆಯ ಓದಾಗಬಾರ್ದು, ಸಂವಿಧಾನ ಇಲ್ಲಿಗೆ ಮುಗಿಬಾರ್ದು. ಯಾಕಂದರೆ ಇವತ್ತು ಮೂರು ಗಂಟೆಗೆ ಚುನಾವಣೆಯ ಆಯೋಗ ಮಾತಾಡ್ತಾ ಇದೆ. ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಅವ್ರಿಗೆ ನಾನು ಹೇಳಿದೆ, ಸರ್ ತಮ್ಮ ಅನಿಸಿಕೆ ಏನು ಸರ್ ಅಂದಾಗ, ಇವತ್ತು ಚುನಾವಣೆ ಘೋಷಣೆ ಆಗುತ್ತೆ ಅಂತ. ನನಗೆ ಯಾಕೋ ಒಳಗಡೆ ಒಂದು ಅಳಕಾಗ್ತಾ ಇದೆ ಸರ್, ಒಂದೇ ದೇಶ ಒಂದೇ ಚುನಾವಣೆ, ಚುನಾವಣೆ ಇಲ್ಲ ಅಂದರೂ ಅಂದುಬಿಟ್ರು ಆಯೋಗದವರು ಅಂತ. ಆ ಸ್ಥಿತಿ ಇದೆ ಈಗ. ಮಾಲೂರು ವಿಜಯವ್ರಿಗೆ ಹೇಳಿದೆ, ಆ ಗಾಂಧೀಜಿಯನ್ನು ಹೊರಗೆ ಕಳಿಸ್ಬೇಡಿಪ್ಪ ಅಂದೆ. ಯಾಕೆ ಸರ್ ಅಂದರು, ಕೊಂದ್ಗಿಂದ ಹಾಕ್ಬಿಟ್ಟಾರೆ ಯಾರಾದರೂ ಅಂತ. ನಾವು ಆ ಕಾಲಘಟ್ಟದಲ್ಲಿ ಇವತ್ತು ಬಂದ್ಬಿಟ್ಟಿದ್ದೇವೆ. ಸಂವಿಧಾನ ಸಂವಿಧಾನ ಉಳಿಸಿ ಅಂಥೇಳಿ ಕೂಗಾಡೋರು ಹಾರಾಡೋರು ಅಂತ ನಾವು ಅನ್ನಿಸ್ಕೊಂಡಿದ್ದೇವೆ. ನಾನು ಈ ಕಾರ್ಯಕ್ರಮಕ್ಕೆ ಬರ್ತಾ ಇರಬೇಕಾದ್ರೆ ನನ್ನ ಕೆಲವು ಆ ಕಡೆನೂ ಇಲ್ಲ ಈ ಕಡೆ ಇಲ್ಲ ಗೆಳೆಯರು ಹೇಳಿದ್ರು, ಏನಣ್ಣ ಕೆಂಪು ಬಟ್ಟೆ ಹಾಕೊಂಡು ಬಂದಿದ್ಯಾ, ಕಮ್ಯುನಿಸ್ಟ್ ಎಡಪಂಥಿ ಆಗ್ಬಿಟ್ಟಿಯಾ ಅಂತ. ಬಹುಶಃ ಬೆಳ್ತಂಗಡಿಯ ಎಂ ಬಿ ಭಟ್ರು ನಾನು ಇಬ್ಬರೇ ಕೆಂಪು ಶರ್ಟ್ ಹಾಕಿರೋದು. ನಾನು ಎಡಪಂಥೀಯನೂ ಅಲ್ಲ, ಬಲಪಂಥೀಯನೂ ಅಲ್ಲ, ಆದರೆ ಖಂಡಿತ ಎಡಬಿಡಂಗಿ ಅಲ್ಲ ನಾನು ಅಂತ ಹೇಳಿದೆ. ನಾನು ಖಂಡಿತ ಎಡಬಿಡಂಗಿ ಅಲ್ಲ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ನಾವು ಕಟ್ಟಿದಾಗ ಸಂಸ್ಥಾಪಕರ ಪೈಕಿಲಿ ಜಯಕುಮಾರ್ ಅವರು, ಡಾಕ್ಟರ್ ಲೀಲಾ ಸಂಪಿಗೆಯವರು, ಎ ಕೆ ಕರುಣಾಕರ್ ಅವರು, ನಾವೆಲ್ಲ ಕೂಡಿ, ನಾನು ಸ್ವಲ್ಪ ಹಿಂದೆಯೇ ಇದ್ದೆ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಕಟ್ಟಿದಾಗ ಅವರೊಂದು ಧ್ಯೇಯವಾಕ್ಯ ಕೊಟ್ಟರು ಅದಕ್ಕೆ, ನೆಲ ಜಲ ಹಸಿರು ಸಂಸ್ಕೃತಿ ಪರಂಪರೆ ಉಳಿಸುವ ನಮ್ಮ ಧ್ಯೇಯದಲ್ಲಿ ನೀವು ಭಾಗಿಯಾಗಿ ಅಂತ.
ಇವರೆಲ್ಲರೂ ಸೇರ್ಕೊಂಡು ನನ್ನನ್ನು ಮಾತ್ರ ಭಾಗಿ ಮಾಡಿದ್ರು, ಅವರೆಲ್ಲ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡ್ರು. ಆದರೆ ಅವರ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಅನ್ನೋ ಧ್ಯೇಯದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾರ ಹಂಗಿಲ್ಲದೆ ನಾವು ಕಾರ್ಯಕ್ರಮವನ್ನು ಮಾಡಿಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ಜಯಕುಮಾರ್ ಅವರು. ತುಂಬ ಮಾತಾಡಬೇಕು ಅಂತೇಳಿ ನನಗೂ ಆಸೆ ಇದೆ, ಆದರೆ ಕಾಲದ ಮಿತಿ ಇದೆ. ನಾನು ಜಯಕುಮಾರ್ ಅವ್ರಿಗೆ ಹೇಳಿದೆ, ನನಗೂ ಸ್ವಲ್ಪ ಈ Kadu Hadiya belakina jadina ಬಗ್ಗೆ ಮಾತಾಡೋಕ್ಕೆ ನೀವು ಅವಕಾಶ ಕೊಡಬೇಕಾಗಿತ್ತು ಅಂತ. ಪ್ರೊಫೆಸ್ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಅವರು ಮಾತಾಡಿದಾಗ ಎರಡು ತಲೆಮಾರಿನ ಕತೆ ಅಂದರು. ಇದರೊಳಗೆ ಮೂರು ತಲೆಮಾರಿನ ಕತೆ ಇದೆ. ಅದು ದೀಪು. ದೀಪು ಇಲ್ಲೆಲ್ಲೋ ಇದ್ಲು. ದೀಪುಗೆ ಒಂದು ಅದೃಷ್ಟ ಏನು ಅಂದರೆ, ಎದೆ ಹಾಲು ಕೊಟ್ಟು ಸಾಕಿ ಸಲಹಿದ ತಾಯಿ ಡಾಕ್ಟರ್ ಲೀಲಾ ಸಂಪಿಗೆಯವರಾದರೆ, ಎದೆಯಲ್ಲಿ ಕಾಪಿಟ್ಟು ಪೋಷಿಸಿದ ತಾಯಿ ಜಯಕುಮಾರ್ ಅವರು. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಇವರ ಸಾಂಗತ್ಯಕ್ಕೆ ನಾವು ಬಿದ್ದಿದ್ದು ಈ ಪೊಲೀಸ್ ಇಲಾಖೆಯಲ್ಲಿದ್ದಾಗ ಅವರು ಏನು ಡಾಕ್ಟ್ರೇಟ್ ಪ್ರಶಸ್ತಿ ಪಡೆದರೋ, ವೇಶ್ಯಾವಾಟಿಕೆ ಒಂದು ಅಧ್ಯಯನ ಇದರ ಬಗ್ಗೆ ಅವ್ರದ್ದು ಅದು ಅವರನ್ನು ವೃತ್ತಿ ಮಾಡಬೇಕು ಅಂತ ಅವರು, ನಾನು ಅವರನ್ನು ವೃತ್ತಿಯಿಂದ ಹೊರಗೆ ತಂದು ಅವ್ರನ್ನ ಪುನರ್ವಸತಿ ಮಾಡಬೇಕು ಅಂತ ಈ ಜಗಳದಲ್ಲಿ ನಾವು ಭಾಳ ಹತ್ತಿರ ಆದವರು. ನನಗೆ ಯಾವಾಗಲೂ ಅನ್ನಿಸ್ತಾ ಇರ್ತದೆ, ನಾನು ಜಯಕುಮಾರ್ ಅವರಾಗಲಿ, ಈ ನನಗೂ ಜಯಕುಮಾರ್ ಅವ್ರಿಗೆ ಸಾಮ್ಯತೆ ಏನು ಅಂದರೆ, ಈ ಶೋಷಿತರ ಬಗ್ಗೆ ಮಾತಾಡುವಂಥದ್ದು, ಕೃಷಿಯ ಬಗ್ಗೆ ಮಾತಾಡುವಂಥದ್ದು, ಪರಿಸರದ ಬಗ್ಗೆ ಮಾತಾಡುವಂಥದ್ದು. ನಮ್ಮನ್ನು ಕೆಲವರು ಹುಚ್ಚರು ಅಂದರು. ಮೊನ್ನೆ ನಾನು ಇತ್ತೀಚೆಗೆ ಪ್ರಜಾವಾಣಿಲಿ ಒಂದು ಲೇಖನವನ್ನು ನೋಡಿದೆ, ಸಿದ್ಧಿಗಳ ಲೇಖನವನ್ನು. ಕೆಂಜಿರುವೆಯ ಚಟ್ನಿ ಮಾಡಿ ಸವಿತಾ ಇದ್ರು ಅಂತ. ನಾವು ನಮ್ಮ ತೋಟಕ್ಕೆ ಹೋದಾಗ ಕೆಂಜಿರುವೆ ಚಟ್ನಿ ಮಾಡೋಕೆ ಹೋಗಿ ಅನುಭವಿಸಿದ್ದೀವಿ, ಮೈಯೆಲ್ಲ ಕೆಂಜಿರುವೆ ಹಚ್ಕೊಂಡು ತಿಂದ್ವಿ. ಆದರೆ ಇದು ಜಯಕುಮಾರ್ ಅವರ ನನ್ನ, ಅದಕ್ಕೆ ನಾನು ಹೇಳ್ತಾ ಇರ್ಬೇಕಾದ್ರೆ ಇದೆಲ್ಲ ಕೆಲವು ಮಾತಾಡೋಕ್ಕಾಗಲ್ಲ. ಯಾಕಂದರೆ ಡಾಕ್ಟರ್ ಲೀಲಾ ಸಂಪಿಗೆ ಅವರ ಕುಟುಂಬದವರು ಬಲಪಂಥೀಯರಾಗಿ ಸಾಗಿ ಬಂದಂಥ ವಂಶಸ್ಥರು. ಇವರ ಕುಟುಂಬದವರು ಎಡಪಂಥೀಯರಾಗಿ ಸಾಗಿ ಬಂದಂಥ ವಂಶಸ್ಥರು. ನಾವು ಏನು ಮಾತಾಡಬೇಕಾದ್ರೂ ಕಾಫಿಗೆ ಸಕ್ಕರೆ ಹಾಕಿದ್ರು ನಾವು ಮಾತಾಡಬೇಕಾಗ್ತದೆ, ಮೀನು ಸುಟ್ಟರು ಮಾತಾಡಬೇಕಾಗ್ತದೆ. ನಾನು ಜಯಕುಮಾರ್ ಮೀನು ಸುಡೋರು, ಮೀನು ಸುಟ್ಟು ತಿಂದವರು. ಅವರು ಮೀನಿಗೆ ವಾಕರಿಕೆ ಮಾಡ್ಕೊಂಡು ಹೊರಗಡೆ ಹೋದವರು. ಇವರು ಸಬ್ಬಕ್ಕಿ ಸೊಪ್ಪಿನ ವಾಸನೆ ಸೊಪ್ಪು ಅಂತೇಳಿ ಈಚೆ ಬಂದಿರೋರು. ನಾವು ಸಬ್ಬಕ್ಕಿ ಸೊಪ್ಪನ್ನ ಒಡೆ ನಾನು ನನ್ಗೆ ಅದೃಷ್ಟ ಏನು ಅಂದರೆ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದ್ರಿಂದ, ಎಲ್ಲರ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದ್ರಿಂದ ಆ ಸಬ್ಬಕ್ಕಿ ವಾಸನೆಯೂ ಗೊತ್ತು ನನಗೆ. ನನ್ನ ತಾಯಿ ತಂದೆಯವರು ಮೂಲತಃ ಮಂಗಳೂರು ಬಂಟ್ವಾಳ ಮೂಲದವರಾಗಿರೋದ್ರಿಂದ ನನಗೆ ಆ ಮೀನಿನ ಸೊಗಡು ಗೊತ್ತಿದೆ. ನಾನು ಮೀನಿನ ವಾಸನೆಯನ್ನು ಯಾವತ್ತೂ ವಾಸನೆ ಅನ್ನಲ್ಲ, ಅದು ಪರಿಮಳ ಅಂತೀನಿ. ಇಲ್ಲವೇ ಇಲ್ಲ, ನೇರ. ಅಂದರೆ ನಾನು ಯಾಕೆ ಇದನ್ನೆಲ್ಲ ಮಾತಾಡಿದೆ ಅಂದರೆ, ನಾವು ಜೊತೆ ಜೊತೆಯಾಗಿ ನೂರಾರು ಕಿಲೋಮೀಟರ್ಗಳ ಪ್ರಯಾಣ ಮಾಡಿದ್ದೇವೆ. ನದಿಯ ದಡದಲ್ಲಿ ನಾವು ಮಲಗಿದ್ದೇವೆ, ಸುಟ್ಟು ತಿಂದಿದ್ದೇವೆ, ನಾವೇ ಚಾಮು ಎಲ್ಲದಕ್ಕೂ. ಯಾವಾಗಲೂ ನಾನು ಯಾಕೆ ಇದನ್ನು ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ಗುರುಶಾಂತ್ ಅವರು ಹೇಳ್ತಾ ಇದ್ರು, S F I A S ಎಫ್ಗೆಲ್ಲ ನಮಗೆಲ್ಲ ವ್ಯತ್ಯಾಸಗಳಿತ್ತು, ಶತ್ರುಗಳ ರೀತಿಲಿದ್ವಿ ಅಂತ. ನಾವು ಖಂಡಿತ ಅದು ನಾನು ನೋಡಿದ್ದೆ, ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ನೀವು ಕಮ್ಯುನಿಸ್ಟ್ನವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹುಟ್ಟದಂಥ ಇನ್ನೊಂದು ಸಂಸ್ಥೆ, ಅದನ್ನು ಕಂಡಿದ್ದೀರಿ. ಆ ನೂರು ವರ್ಷಗಳಲ್ಲಿ ಅವರು ನಮ್ಮನ್ನೆಲ್ಲ ಆಪೋಷಣೆಗೆ ತಗೊಂಬಿಟ್ರು. ನೀವು ನೂರು ವರ್ಷಗಳ ಇತಿಹಾಸ ಇರೋರು, ನೀವು ಕಟ್ಟಳೆಗಳನ್ನು ಜಾಸ್ತಿ ಮಾಡ್ಕೊಂಡ್ರಿ. ನಾವೆಲ್ಲ ಹಂಸಲೇಖ ಅವರು ಎಡಪಂಥೀಯರು, ನಾನು ಎಡಪಂಥೀಯ ಚಿಂತನೆಗಳನ್ನು ಒಪ್ಕೊಳ್ಳೋನು, ಪ್ರೊಫೆಸರ್ ಸಿದ್ದರಾಮಯ್ಯನವರು ಎಡಪಂಥೀಯರು. ಆದರೆ ನೀವು ಯಾಕೋ ಮೈಲಿಗೆ ಮಾಡ್ತೀರಿ, ನಮ್ಮನ್ನು ಹತ್ರನೇ ಸೇರಿಸ್ಕೊಳ್ಳೋದಿಲ್ಲ. ಇತ್ತೀಚೆಗೆ ನಿಮ್ಗೆ ಗೊತ್ತಾಗಿದೆ, ಇತ್ತೀಚೆಗೆ ಗೊತ್ತಾಗ್ಬಿಟ್ಟಿದೆ, ನಾವು ಎಲ್ಲ ಜನರನ್ನು ನಾವು ಒಂದಾಗಿ ತಗೊಂಡು ಬರದೇ ಇದ್ದರೆ, ನನಗೆ ಪ್ರಪಂಚದ ಎಡಪಂಥೀಯರ ಪೈಕಿಯಲ್ಲಿ ಮೇಲ್ಪಂಕ್ತಿಯರು ಮೇಲ್ಪಂಕ್ತಿಯಾಗಿ ಕಾಣಿಸ್ಕೊಳ್ಳೋರು ತಾಯಿ ಮಾತ್ರ.
ತಾಯಿಗೆ ತನ್ನ ಮಕ್ಕಳ ಬಗ್ಗೆ ಯಾವ ತಾಯಿಯೂ ತನ್ನ ಮಗು ಅಡ್ಡದಾರಿಯನ್ನು ಹಿಡಿಬಾರ್ದು ಅಂತೇಳಿ ಬಲಪಂಥೀಯರು ಹುಟ್ಟುವಾಗಲೂ ಹೇಳ್ತಾರೆ, ಅಡ್ಡದಾರಿ ಹಿಡದೆ ನೀವು ಹೋಗ್ಬೇಕು ಅಂತ. ಆದರೆ ಎಡಪಂಥೀಯ ತಾಯಿ ಯಾವತ್ತೂ ಹೇಳೋದಿಲ್ಲ, ಮಗುವನ್ನು ಅಡ್ಡದಾರಿಗೆ ತಗೊಂಡು ಹೋಗ್ಲಿಕ್ಕೆ ಇಷ್ಟನೇ ಪಡೋದಿಲ್ಲ. ನಿಮ್ಮೆಲ್ಲರಿಗಿಂತ ಮುಂಚೆ, ಎಲ್ಲ ಕ್ರಾಂತಿಗಳಿಗಿಂತ ಮುಂಚೆ ಈ ಜೀವಕುಲದ ತಾಯಿ ಎಡಪಂಥೀಯೇ. ನಮ್ಮನ್ನು ರಕ್ಷಣೆ ಮಾಡ್ತಾ ಇರೋ ಆಕೆ, ಆಕೆ ಆಶೀರ್ವಾದ. ಅದನ್ನು ಕಾಡು ಹಾದಿಯ ಬೆಳಕಿನ ಜಾಡಿಯಲ್ಲಿ ಈ ಜಾಡಿನಲ್ಲಿ ಇನ್ನೊಂದು ರೀತಿಯಲ್ಲಿ ತಂದಿದ್ದಾರೆ. ಅವರ ಸಹೋದರ ಚಂದ್ರಶೇಖರ್ ಅವ್ರ ಬಗ್ಗೆ ಬರಿಬೇಕಾದ್ರೆ, ನಾನು ಈ ಕಾಲಘಟ್ಟದ, ಯಾಕೆಂದರೆ ಇತ್ತೀಚಿನ ಮಕ್ಕಳಿಗೆ ಏನೂ ಗೊತ್ತಿಲ್ಲ, ನಾವು ಹುಟ್ಟಿರ್ತಕ್ಕಂಥ ಕಾಲಘಟ್ಟ ಐವತ್ತರ ದಶಕದಲ್ಲಿ ಅರವತ್ತರ ದಶಕದಲ್ಲಿ ಏನು ಹುಟ್ಟಿದ್ದೀವೋ ಎಲ್ಲ ನೋವುಗಳನ್ನು ನೋಡಿದ್ದೇವೆ. ಹಾಲಿನ ಕೊರತೆಯನ್ನು ನೋಡಿದ್ದೇವೆ, ದವಸ ಧಾನ್ಯಗಳ ಕೊರತೆಯನ್ನು ನೋಡಿದ್ದೇವೆ, ಶಿಶು ಆಹಾರವನ್ನು ಕಾಣದೇ ಇದ್ದಂಥ ಸ್ಥಿತಿಯನ್ನು ನಾವು ನೋಡಿದ್ದೇವೆ. ಎಲ್ಲವನ್ನ ಮೀರಿ ನಿಂತಾಗ ಸಕಲವನ್ನು ನಾನೇ ಮಾಡಿದ್ದೆ ಅಂಥೇಳಿ ಪ್ರಪಂಚದ ಅತ್ಯದ್ಭುತ ನಟನನ್ನು ನಾವು ಪ್ರಧಾನಿಯಾಗಿ ಪಡೆದದ್ದನ್ನು ನಾವು ನೋಡಿದ್ದೇವೆ. ಯಾವ ಎಲ್ ನಾನು ನನ್ನ ಗೆಳೆಯರ ಹತ್ರ ನಾನು ಕೆಲವು ಸಲ ಹೇಳ್ತಾ ಇದ್ದೆ, ನೋಡ್ರಿ ಇದೇ ಥರ ಆಗುತ್ತೆ, ಇದೇ ಥರ ಆಗುತ್ತೆ, ಈ ಇನ್ಫೋಸಿಸ್ ಸಂಸ್ಥೆಯವರಿಗೆ ಇದೇ ಥರ ಆಗುತ್ತೆ, ಅವರಿಗೆ ನೋಡ್ರಿ ಏನಾದರೂ ಮಾಡ್ತಾರೆ, ಭಾರತ ರತ್ನ ಕೊಡ್ತಾರೆ, ಇಲ್ಲ ರಾಷ್ಟ್ರ ಪ್ರಶಸ್ತಿ ಕೊಡ್ತಾರೆ, ಸಾವರ್ಕರ್ಗೆ ಭಾರತ ರತ್ನ ಕೊಡ್ತಾರೆ, ನಾಥೂರಾಮ್ ಗೋಡ್ಸೆಗೆ ಭಾರತ ರತ್ನ ಕೊಡ್ತಾರೆ. ಇನ್ನು ಸ್ವಲ್ಪ ದಿವಸ ಆದರೆ ಇವರೆಲ್ಲಿ ತನಕ ವಶೀಲಿ ಬಾಜಿ ಮಾಡ್ತಾರೆ ಅಂದರೆ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಗೆ ನೋಬೆಲ್ ಪ್ರಶಸ್ತಿ ಕೊಡ್ತಾರೆ. ನಿಮ್ಗೆ ಆಘಾತ ಆಗ್ಬೋದು, ಇವನೇನಪ್ಪ ಈ ಥರ ಮಾತಾಡ್ತಾ ಇದ್ದಾನೆ ಅಂತ. ಇದೆಲ್ಲ ಆಗ್ತಾ ಇದೆ. ಅದ್ವಾನಿಯವರಿಗೆ ಭಾರತ ರತ್ನ ಕೊಟ್ಟ ಮೇಲೆ ಮೋದಿಯವರಿಗೆ ನೋಬೆಲ್ ಪ್ರಶಸ್ತಿ ಕೊಡಲಿಲ್ಲ ಅಂದರೆ ಈ ದೇಶಕ್ಕೆ ಆದ ಅನ್ಯಾಯ ಅಂತ ಅವ್ರು ತಿಳ್ಕೊಂಡಿದ್ದಾರೆ, ನಾವು ತಿಳ್ಕೊಂಡಿಲ್ಲ. ಜಯಕುಮಾರ್ ಅವರು ಮಾತಾಡಲೇಬೇಕು ಅನ್ನೋದಕ್ಕೆ ಇಷ್ಟು ಮಾತಾಡಿದ್ದೀನಿ. ನನ್ನ ಬದುಕಿನ ಕಾಲಘಟ್ಟದಲ್ಲಿ ಏನು ಇವತ್ತು ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರುವಂಥ ಸಂಸ್ಥೆ ಅಲ್ಲ, ಅದು ಭಾವೈಕ್ಯತೆಯನ್ನು ಕಾಪಾಡತಕ್ಕಂಥ ಸಂಸ್ಥೆ. ಆ ವೇದಿಕೆಯಲ್ಲಿ ದೇವಾಲಯದ ಆವರಣದಲ್ಲಿ ಯಾವುದೇ ಅನುದಾನ ಇಲ್ಲದೆ ಮಾಡ್ಕೊಂಡು ಬರ್ತಾ ಇರೋ ಜನರಿಂದ ನಡೀತಾ ಇರುವಂಥ ಸಂಸ್ಥೆ. ಅತಿ ಹೆಚ್ಚು ದಲಿತ ಗಾಯಕರು, ಮುಸ್ಲಿಂ ಗಾಯಕರು ವಚನವನ್ನು, ದಾಸರ ಪದವನ್ನು ಹಾಡಿರ್ತಕ್ಕಂಥ ವೇದಿಕೆ. ಪರಿಸರ ಪೂರಕವಾದ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇರತಕ್ಕಂಥ ವೇದಿಕೆ. ನಮ್ಮೆಲ್ಲರ ದೊಡ್ಡ ಆಶಯದಂತೆ ಪಶ್ಚಿಮ ಘಟ್ಟದಲ್ಲಿರ್ತಕ್ಕಂಥ ಕಾಡಿನ ಮಧ್ಯೆ ವಾಸ ಮಾಡಿ ಮಾಡುವಂಥ ಮಕ್ಕಳ ಯೋಗಕ್ಷೇಮಕ್ಕೆ, ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ನಾವು ಅವ್ರಿಗೆ ಸಾಮಗ್ರಿಗಳನ್ನು ಕೊಟ್ಕೊಂಡು ಬರ್ತಾ ಇರ್ತಕ್ಕಂಥ ಸಂಸ್ಥೆ. ಶಿಕ್ಷಣಕ್ಕೆ ಪೂರಕ ಅಂದರೆ ಕೇವಲ ನಾವು ನೋಟ್ ಪುಸ್ತಕ, ಕತೆ ಪುಸ್ತಕ, ಪೆನ್ನು ಕೊಡ್ತಾ ಇರಲಿಲ್ಲ. ನಾವು ಮೊದಲಿಗೆ ಕೊಡ್ತಾ ಇದ್ದಿದ್ದು ಆ ಕಾಡಿನ ಹಾದಿಯ ಮುಳ್ಳಿನ ಜಾಡಿನಲ್ಲಿ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಮಕ್ಕಳಿಗೆ ನಾವು ಕೊಡ್ತಾ ಇದ್ದಿದ್ದು, ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಕೊಡ್ತಾ ಇದ್ದಿದ್ದು ಪಾದರಕ್ಷೆ. ಮೊದಲಿಗೆ ಪಾದರಕ್ಷೆ ಕೊಡ್ತಾ ಇದ್ವಿ. ಆ ನಂತರ water proof rain coat, bag ಇದನ್ನು ಕೊಟ್ಕೊಂಡು ಬರ್ತಾ ಇದ್ವಿ. ಕೋವಿಡ್ ನಂತರ ನಾವು ಅದನ್ನು ನಿಲ್ಲಿಸಿದ್ದೀವಿ, ಮತ್ತೆ ಪ್ರಾರಂಭ ಮಾಡ್ತೀವಿ. ಇದಕ್ಕೆಲ್ಲ ಪ್ರೇರಕ ಶಕ್ತಿ ನಮಗೆ ಮೂಲತಃವಾಗಿ ಜಯಕುಮಾರ್ ಅವರು. ಅವ್ರಿಗೆ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಈ ಒಳ್ಳೆಯ ಕಾರ್ಯಕ್ರಮಕ್ಕೆ ನನಗೆ ಅವಕಾಶ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.